ಮಲ್ಲಿಕಾರ್ಜುನ
ಬರ್ಡೇ ಇವತ್ತು, ಆ ಪ್ರಯುಕ್ತ ನಿಮಗೆಲ್ಲ ಹಣ್ಣು ಹಂಪಲುಗಳನ್ನ ವಿತರಿಸ್ತಾ ಇದ್ದೀವಿ.
ಹುಷಾರಾಗಿ, ಆದಷ್ಟು ಹುಷಾರಾಗಿ ಮನೆಗೆ ಹೋಗಿ.
ಆರ್ಟಿಒ ನೌಕರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಅವರ 51ನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಈ ಸಾರ್ವಜನಿಕ ಆಸ್ಪತ್ರೆಗೆ ರೋಗಿಗಳಿಗೆ ಹಣ್ಣು ಹಂಪಲವನ್ನು ವಿತರಣೆ ಮಾಡಬೇಕು ಅಂತ ಹೇಳಿ ನಮ್ಮ ಡಾಕ್ಟರ ಸಲಹೆಯನ್ನು ತಗೊಂಡು ಹಣ್ಣು ಹಂಪಲ ಹಂಚಿಕೊಂಡು ಬಂದಿದ್ದೇವೆ. ಅವರಿಗೆ ಆಯಸ್ಸು ಆರೋಗ್ಯ ಕೊಡಲಿ ದೇವರು ಅಂತ ಹೇಳಿ, ಅದರ ಜೊತೆಗೆ ಸಮಾಜಮುಖಿ ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಆಯಸ್ಸು ಆರೋಗ್ಯವನ್ನು ಅವರು ಕೊಡಲಿ ಅಂತ ಹೇಳಿ ಆ ದೇವರನ್ನು ಪ್ರಾರ್ಥಿಸ್ತಾ ನಾನು ಮಾತನ್ನು
ಕೇರ್ಪೇಟೆ ತಾಲೂಕಿನ ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಆತ್ಮೀಯ ಸನ್ಮಿತ್ರರು ಆದಂಥ ಶ್ರೀಯುತ ಆರ್ಟಿಒ ಮಲ್ಲಿಕಾರ್ಜುನ ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಕೃಷ್ಣರಾಜಪೇಟೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿ ಅವರ ಒಂದು ಕುಟುಂಬಕ್ಕೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತ ಕೇಳ್ಕೊತಾ, ಹಾಗೆಯೇ ನಮ್ಮ ಮಲ್ಲಿಕಾರ್ಜುನರವರು ಇವತ್ತು 51ನೇ ವರ್ಷದ ಹುಟ್ಟುಹಬ್ಬವನ್ನು ಎಲ್ಲ ಸ್ನೇಹಿತರೊಡಗೂಡಿ ಆಚರಿಸ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಅವರು ನಮ್ಮ ತಾಲೂಕಿಗೆ ಮಾಡ್ತಕ್ಕಂಥ ಒಂದು ಸಮಾಜಮುಖಿ ಸೇವೆಗಳನ್ನು ಮನಗಂಡು ಇವತ್ತು ನಮಗೂ ಸಹ ಸಂತೋಷ ಆಗಿ ಇಡೀ ತಾಲೂಕಿನಾದ್ಯಂತ ಪ್ರತಿಯೊಬ್ಬ ಜನರಿಗೂ ಸಹ ಸಂತೋಷ ಕೊಡ್ತಕ್ಕಂಥ ಸುದ್ದಿಯನ್ನು ಹರಡಿಸಿ, ಇವತ್ತು ಒಳ್ಳೆ ಸಮಾಜಮುಖಿ ಕೆಲಸಗಳನ್ನು ಪರಿಗಣಿಸಿ ಒಳ್ಳೆಯ ಸೇವೆಯನ್ನು ನೋಡಿ ನಾವು ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಆ ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಈ ತಾಲೂಕಿನ ಹೆಮ್ಮೆಯ ಪುತ್ರರಾದ ಆರ್ಟಿಒ ಮಲ್ಲಿಕಾರ್ಜುನ್ ಅವರ 51ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇನೆ. ಅವರು ಚಿಕ್ಕ ವಯಸ್ಸಿಗೆ ಒಂದು ದೊಡ್ಡ ಹುದ್ದೆಗೆ ಏರಿ ಬಡ ರೋಗಿಗಳಿಗೆ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಹಾಯಹಸ್ತವನ್ನು ನೀಡಿದ್ದಾರೆ ಅಂತ ಈಗ ನಮ್ಮ ಸ್ನೇಹಿತರು ಹೇಳಿದ್ದಾರೆ. ಎಲ್ರಿಗೂ ಪ್ರೋತ್ಸಾಹವನ್ನು ನೀಡ್ತಾ, ಬಹುಮಾನವನ್ನು ನೀಡ್ತಾ, ಇನ್ನೂ ಹೆಚ್ಚಿನ ಒಂದು ಅಂಕಗಳನ್ನ ಗಳಿಸೋದಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಎಲ್ಲ ರೋಗಿಗಳಿಗೆ ಮತ್ತು ಹೆರಿಗೆ ವಿಭಾಗದ ಎಲ್ಲ ಹೊರರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಿಸಿದ್ದಾರೆ. ಅವರಿಗೆ ದೇವರು ಹೆಚ್ಚಿನ ಆಯಸ್ಸನ್ನು ನೀಡಿ ಇನ್ನೂ ಹೆಚ್ಚು ಉನ್ನತ ಸ್ಥಾನಕ್ಕೇರಿ ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯಗಳನ್ನು ಮಾಡಲಿ ಅಂತ ನಾನು ಆಶಿಸ್ತೇನೆ.